ಇವತ್ತಿನ ಹಾಡು ಬಿಡುಗಡೆ ಆಗಿದೆ ಶ್ರೀಧರ್ ಅವರೇ ಇವತ್ತಿನ ಕೇಂದ್ರವೆಂದು ತುಂಬ ಅದ್ಭುತವಾದ ಸಂಗೀತ ಮಾಡಿಕೊಟ್ಟಿದ್ದ ಶ್ರೀಧರ್ ಥ್ಯಾಂಕ್ ಯು ವೆರಿ ಮಚ್ ಸಂಗೀತ ತುಂಬ ಮುದ್ದಾಗಿದ್ದಾನು ನನಗೆ ಹೇಳಿದೆ ಒಳ್ಳೆ ಜೈನ್ ಥರ ಇದೆ ನಿಮ್ಮ ವಾಯ್ಸ್ ಅಂತ ಗಾಡ್ ವಯಸ್ಸು ನಿಮ್ಗೆ ಒಳ್ಳೇದಾಗಲಿ ಇನ್ನೂ ಹೆಚ್ಚಿನ ಹಾಡುಗಳು ನೀವು ಹಾಡು ಹೋಗಾಕಬೇಕು ವೇದಿಕೆ ಮೇಲೆ ಇರತಕ್ಕಂಥ ಪರಮ ಪೂಜೆಯ ಸ್ವಾಮೀಜಿ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸುತ್ತ ಥ್ಯಾಂಕ್ ಯು ಉಪಿ ಸರ್ ನಿಮ್ಮ ವಿಶಸ್ಸು ಟೋನಿಗೂ ನೀವು ವಿಶ್ ಮಾಡಿದ್ರಿ ತುಂಬ ಚೆನ್ನಾಗಾಯಿತು ಸಿನಿಮಾ ಇದು ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ ಸುರೇಶ್ ಮಂಜುನಾಥ್ ಸರ್ ಬಣಕರ್ ಬೇರ್ಕೆ ಮೇರು ಎಲ್ಲ ಆತ್ಮೀಯರು ಶ್ರೀನಾಥ ಚೇತನ್ ಗೆಳೆಯ ಸತ್ಯ ಕಿಟ್ಟಿ ನಮ್ಮ ಡಿಸ್ಟ್ರಿಬ್ಯೂಟರ್ ಹೋಗು ಕವಿ ಕವಿಯವರು ಇದರಲ್ಲಿ ಬರೆದಿರೋ ಸಾಲುಗಳು ಕೇಳ್ತಾ ಕೇಳ್ತಾ ಇದ್ದೆ ಎಷ್ಟು ಸತಿ ಹತ್ತಿ ನೀವು ಎಷ್ಟತಿ ಭಾವಕರಾಗಿ ಗೊತ್ತಿಲ್ಲ ತುಂಬ ಅದ್ಭುತವಾದ ಸಾಲುಗಳು ಬರ್ತಿದ್ದೀರ ಕವಿ ಥ್ಯಾಂಕ್ ಯು ವೆರಿ ಮಚ್ ಕವಿಗೆ ನಾನು ಮೊದಲು ಮೊದ ಮೊದಲು ಭೂಮಿಗಿಳಿದ ಮಳೆ ಹ ನೀವು ಆ ಹಾಡಿನ ಬಗ್ಗೆ ತುಂಬ ಚರ್ಚೆ ಮಾಡ್ತಾ ಇದ್ವಿ ಹೆಂಗ್ರಿ ಹುಟ್ಟು ನಿಮಗೆ ಸಾಲುಗಳು ಅಂತ ಅದ್ಭುತವಾಗಿ ಬರ್ತಿದಾರೆ ಕವಿ ತುಂಬ ಅದ್ಭುತವಾದ ಹಾಡುಗಳು ಇನ್ನೂ ನಾಲ್ಕು ಹಾಡುಗಳು ಬಿಡುಗಡೆ ಮಾಡ್ತೀವಿ ಅದರಲ್ಲಿ ಮೂರು ಹಾಡು ಐದು ಹಾಡುಗಳನ್ನೂ ಕವಿನೇ ಬರ್ತಿದ್ರೆ ಒಂದು ಭಾವಗೀತೆ ಬಳಸಿದ್ದೀವಿ ನಾವು ಥ್ಯಾಂಕ್ ಯು ಕವಿ ಥ್ಯಾಂಕ್ ಯು ವೆರಿ ಮಚ್ ಸತ್ಯ ನೋಡಿದ್ರೆ ಅವ್ನ ಕೆಲಸನ ಆನ್ ಸ್ಕ್ರೀನ್ ಇವಾಗ ನೋಡಿದ್ರಿ ನೀವೆಲ್ಲ ಇದಕ್ಕಿಂತ ದೊಡ್ಡ ಸ್ಕ್ರೀನ್ ಮೇಲೆ ಅವನು ಇನ್ನೂ ಡೀಟೇಲಿಗೆ ತುಂಬ ಮ್ಯಾಜಿಕ್ ಮಾಡ್ತಾನ ಅವನು ಅವನ ಮ್ಯಾಜಿಕ್ಕಿಗೆ ಥ್ಯಾಂಕ್ ಯು ಬಂದಿದ್ರಿ ಎಲ್ಲೂ ನೀವೆಲ್ಲರ ಹರಕೆ ಹಾರೈಕೆ ಚಿತ್ರ ತಂಡದ ಮೇಲೆ ಈ ಸಿನಿಮಾ ಮೇಲೆ ಸ್ಪೆಷಲಿ ಇಲ್ಲಿ ಕೆಲಸ ಮಾಡೋ ಎಲ್ಲ ಕನ್ನಡಿಗರ ಮೇಲೆ ಇರಲಿ ಅಂತ ಹಾರೈಸ್ತಾ ನಾನು ಎಲ್ಲ ಮಾತುಗಳನ್ನು ಮುಗಿಸ್ತೀನಿ